Hi guys, welcome to Pallavi Raj YouTube channel.
Night ಅಡುಗೆ ಮಾಡಬೇಕಾಗಿತ್ತು, ಕರೆಂಟ್ ಇರಲಿಲ್ಲ ಅಂತ ಸುಮ್ಮನೆ ಕುಂತಿದ್ದು. ಹಾಗೆ ವಿಡಿಯೋ ಮಾಡೋಣ ಅಂತ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಆಮೇಲೆ ಕರೆಂಟ್ ಬಂತು.
ಇದು ಕಬಾಬು, ಇನ್ನು ಸ್ವಲ್ಪ ಬೇಯಿಸ್ಬೇಕು. ಇದು ಪಲಾವು, ಬಿಸಿ ಬಿಸಿ ಪಲಾವ್, ಚಿಕನ್ ಸಾಂಬಾರ್.
ಹಾಗೆಯೇ ಮನೆಯಲ್ಲಿ ಮಕ್ಕಳೆಲ್ಲ ಇದ್ದಾರಲ್ಲ ಅಂತ ಜಾಮೂನು ಮಾಡಿದೆ. ಅಡಿಗೆ ಮಾಡೋದ ವಿಡಿಯೋ ಮಾಡೋಣ ಅಂದರೆ ಟೈಮ್ ಆಗುತ್ತೆ ಅಂತ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಮತ್ತೆ ಎಲ್ಲಿ ಕರೆಂಟ್ ಹೋಗ್ಬಿಡುತ್ತೆ ಅಂತ. ನೆಕ್ಸ್ಟ್ ಟೈಮ್ ಖಂಡಿತ ವಿಡಿಯೋ ಮಾಡ್ತೀನಿ ಅಡುಗೆ ಮಾಡೋದಾ. ಎಲ್ಲರದು ಊಟ ಆದ ಮೇಲೆ ವಾಕ್ ಮಾಡೋಣ ಅಂತ ಹೊರಗಡೆ ಬಂದ್ವಿ. ಇದಾಗಿತ್ತು ಇವತ್ತಿನ ಚಿಕ್ಕ ವಿಡಿಯೋ ಫ್ರೆಂಡ್ಸ್. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.